ఏ జన్మలో ఏ పుణ్యం కాదు దానికొచ్చి నాకు ఫోటో తీస్తావా రేమో అన్నట్టుంది తీసా ఏం నువ్వు రాసేదే కావాలా తల్లి బస్వప్పానప్ప నువ్వు దొరికే రా నేను ఎసురు పేరు పెట్టినావా మాకెళ్ళి పెడతారు రాముడు లక్ష్మణుడు ನಮ್ಮ ಇನ್ನೂರು ಕಡೆಗೆ ರಾಮಡು ಲಕ್ಷ್ಮಣ ಅಂತ ಹೆಸರು ಇಡ್ತಾರ ಗಂಗಾ ಗಂಗಾ ಅಂಜಿ ಅಂಜಿ ಯೂಟ್ಯೂಬ್ ಒಂದು ವರ್ಷ ಬರ್ತದೆ ಅದು ಒಂದು ಒಂದು ವರ್ಷ ಬರ್ತದೆ

ಒಂದು ಎಕ್ರಿಗೆ ಎಷ್ಟು ತಗೊತೀರಿ ಇಲ್ಲಿ ಎಷ್ಟು ತಾಸು ಮಾಡಿದ್ರೆ ಹಸು ಗಂಟಲಕ್ಕ ದಾನ ಎಲ್ಲ ಇದೆ ಗಡ್ಡೆ ಹಸಿಗಡ್ಡೆ ಏನಿಲ್ಲ ಒಂದಲ್ಲ ಇದು ಒಣಗ ಒಣಗಡ್ಡೆ ಇಲ್ಲಾಂದ್ರೆ ಏನು ಮಾಡ್ತೀರಿ ಏನಾನ ತೌಡಾಗ್ಲಿ ಗ್ರೌಂಡ್ ನಟದು ಆಗ್ತೀರಿ

ನಮ್ಮ ಕಡೆಗೆ ಆದ್ರೆ ಸರ ಕುಡಿಸ್ತಾರು ನಿಮ್ಗೆ ಇದೊಂದು ಜೊತೆ ಹೆಚ್ಚು ಮುಸ್ಲಿಮ್ಸ್ ಹೆಚ್ಚಿರ್ತಾರ ಕುರುಬರು ಜಾಸ್ತಿ ವಾಲ್ಮೀಕಿ ನಾಯಕರು ನಾಯ್ಕರಿಗೆ ಸಾರವ್ರ ಅಂತ